Hello friends, welcome back to the channel Krupa Malnad. ನಾನು ಕೃಪಾ. ತುಂಬ ದಿನ ಆಗಿತ್ತು ನಾನು ಸೂಪರ್ ಮಾರ್ಕೆಟಿಗೆಲ್ಲ ಹೋಗ್ದೇನೆ. ಯಾವಾಗಲೂ ನಮ್ಮ ಮನೆಯವರೇ ಹೋಗಿ ದಿನಸಿ ಏನಾದರೂ ಇದ್ದರೆ ಬರೀತಿದ್ದೆ, ಅವರೇ ತೊಗೊಂಡು ಬರ್ತಾಯಿದ್ರು. ಇವತ್ತು ನಾನು ಬರ್ತೀನಿ ಅಂತ ನಾನೇ ಹಠ ಮಾಡಿದೆ ನಮ್ಮ ಮನೆಯವ್ರ ಹತ್ರ. ಯಾಕೋ ಒಳಗೆ ಇದ್ದು ಇದ್ದು ಒಂಥರ ಬೇಜಾರಾದಂಗೆ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ಬರ್ತೀನಿ ಅಂದೆ. ಅವರು ಮತ್ತೆ ಪೇಟೆಗೆ ಹೋದರು, ಮತ್ತೆ ಬಂದು ನನ್ನನ್ನು ಕರ್ಕೊಂಡು ಬಂದರು. ಕೆಚಪ್ ಆ ಥರದ್ದೇನಾದರೂ ಬೇಕಾ ಅಂತ ಹೇಳಿದ್ರು. ಮಕ್ಕಳ ಇಲ್ವಲ್ಲ, ಹಾಗಾಗಿ ನಾನು ಬೇಡ ಅಂದೆ. ಇದು ನಾನು ತಿಂದೇ ಇರೋ ವಸ್ತು, ಹಾಗಾಗಿ ನಾನು ಅದನ್ನು ತೊಗೊಳ್ಲಿಲ್ಲ. ಇದೆ ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಸಣ್ಣ ಸಣ್ಣ ಪ್ಯಾಕೆಟ್ ಮಾಡಿ ಈ ಥರ ಬರೆದು ಬಾಕ್ಸಲ್ಲಿ ಇಟ್ಟಿದ್ದಾರೆ. ನಾನು ಬರದೆ ತುಂಬ ದಿನ ಆಗೋಗಿತ್ತು. ನಮ್ಮನೆಯವರಿಗೆ ತೋರಿಸ್ತಾ ಇದ್ದೆ, ಜಾಯಿ ಪತ್ರೆ ಅಂದರೆ ಜಾಯಿಕಾಯಿ ಮೇಲ್ಗಡೆ ಆ ಥರ ಪತ್ರೆ ಇರುತ್ತೆ ಅಂತ. ಇದು ಕಲ್ಲು ಹೂವು ಅಂತಾರೆ. ನಾನು ಇದಕ್ಕೆಲ್ಲ ಪಲಾವಿಗೆ ಹಾಕ್ತೀನಿ, ಆದರೆ ಅದು ಮರದಲ್ಲಿ ಬಿಡುತ್ತೋ ಅಥವಾ ಕಲ್ಲಲ್ಲಿ ಬಿಡುತ್ತೋ ಏನೋ ನನಗೂ ಗೊತ್ತಿಲ್ಲ. ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಎಷ್ಟೊಂದು ನಾನು ಗೊತ್ತಿಲ್ಲದಿರೋದನ್ನು ಕೇಳಿದಾಗ ಕಮೆಂಟಲ್ಲಿ ಹಾಕ್ತಿರಲ್ವ, ಆವಾಗ ನನಗೂ ಗೊತ್ತಾಗುತ್ತೆ. ಆ ಕಲ್ಲು ಮೇಲೆ ಕೂಡ ಆ ಥರ ಪಾಚಿ ಪಾಚಿ ಥರ ಇರುತ್ತೆ. ನಾನು ಅದೇನಾ ಅಂತಲೂ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಹಾಗೆ ನಾನು ಚಾಕು ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಅಲ್ಲಿ ನಮ್ಮನೆಯವ್ರು ಏನೋ ದೊಡ್ಡದು ಚಾಕು ತೋರಿಸಿದ್ರು. ನಾನು ನಾನ್ ವೆಜ್ ಗಿನ್ ವೆಜ್ ಕಟ್ ಮಾಡೋದು ಏನೋ ಗೊತ್ತಿಲ್ಲ, ನಾನು ಬೇಡ ಅಂದೆ. ಅದೇ ಅವ್ರಿಗೆ ತೋರಿಸ್ತಾ ಇದ್ದೆ, ಜಾಯಿಕಾಯಿ ಇರುತ್ತಲ್ವ ಅದ್ರ ಮೇಲ್ಗಡೆ ಇರುತ್ತೆ ಅಂತ. ಆಮೇಲೆ ಗಜ್ಗ ಅಂತ ಇರುತ್ತೆ, ಅದು ಅಷ್ಟೇ, ಏನಕ್ಕಾದರೂ ಗಾಯ ಗೀಯ ಆದರೆ ಅದನ್ನು ತೇದು ಬಿಟ್ಟು ಹಚ್ತಾರೆ. ಹಾಗೆ ನಾನು ಬಂದಿರೋದು ನಾಳೆ ಗುರುವಾರ. ನನಗೆ ರವೆ ಬೇಕಿತ್ತು, ಉಪ್ಪಿಟ್ಟಿನ ರವೆ. ಗೋಧಿ ರವೆ ಅದು ತುಂಬ ದೊಡ್ಡದಿದೆ, ಅದಕ್ಕೆ ಇದು ಸಣ್ಣ ರವೆ ತರ್ರಿ ಅಂತ ನಮ್ಮನೆಯವರಿಗೆ ಹೇಳಿದಾಗ ಅದು ಯಾವಾಗಲೂ ಯಾವ್ಯಾವುದೋ ತರ್ತಾರೆ. ಅದಕ್ಕೆ ಇವತ್ತು ನಾನೇ ಬರ್ತೀನಿ ಅಂತ ಬಂದೆ. ಹಾಗೆ ದೇವರಿಗೆ ವಸ್ತ್ರ ಕೂಡ ಇರಲಿಲ್ಲ. ಆದರೆ ಇದು ನನಗೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ. ಇದು ಕಾಟನ್ ಥರ ಇರಲಿಲ್ಲ, ಒಂಥರ ಪಾಲಿಸ್ಟರ್ ಥರ ಇತ್ತು. ಆದರೂ ಒಂದು ತೊಗೊಂಡೆ. ಸಾಗರ ಹೋದಾಗ ಪೂಜಾ ಸೆಂಟ್ರಲ್ಲಿ ತೊಗೊತೀನಿ ಅಂತ ನಾವು ಒಂದು ಮಾತ್ರ ತೊಗೊಂಡೆ.
ಅದೇ ನೋಡ್ತಾ ಇದ್ದೆ ಏನು ಬೇಕು. ಹಾಂ, ರಂಗೋಲೆ ಹಿಟ್ ಕಲ್ಲರ್ ಬೇಕಿತ್ತು ನನಗೆ, ಅದನ್ನು ಕೂಡ ಒಂದು ತೊಗೊಂಡೆ. ರಂಗೋಲಿ ಪುಡಿ ಕೂಡ ಇತ್ತು, ಅದು ಬೇಡ ಇತ್ತು, ಹಾಗಾಗಿ ತೊಗೊಂಡಲಿಲ್ಲ. ಹಾಗೆ ಬಿಲ್ಲಿಂಗೆಲ್ಲ ಆಯಿತು. ಏನು ಜನ ಇದ್ದರು ಗೊತ್ತಾ ಸೂಪರ್ ಮಾರ್ಕೆಟಲ್ಲಿ. ಬಿಲ್ಲಿಗೆ ನಾವು ಒಂದು ಅರ್ಧ ಗಂಟೆ ತೊಗೊಂಡ್ವೇನೋ. ಹಾಗೆ ಬತ್ತಿ ಕೂಡ ತೊಗೊಂಡೆ. ಬತ್ತಿ ಎಕ್ಸ್ಟ್ರಾ ಇರೋಂಥದ್ದು ಸಿಗುತ್ತೆ, ಅದು ತೊಗೋಬೇಡಿ, ಅದು ಒಂಥರ ಹುರಿದು ಹೋಗಿಬಿಡುತ್ತೆ. ಈ ಥರ ತೊಗೊಳ್ಳಿ, ಇದು ಪ್ಯೂರ್ ಹತ್ತಿಯಿಂದನೇ ಮಾಡಿರೋದು. ಕೆಲವೊಬ್ಬರೆಲ್ಲ ಹತ್ತಿ ಸಿಗುತ್ತಲ್ವ, ಅದರಲ್ಲಿ ಬತ್ತಿ ಕೂಡ ಮಾಡ್ಕೊತಾರೆ. ಹಾಗೆ ಸರ್ಫ್ ಎಕ್ಸೆಲ್ ಕೂಡ 2 ತೊಗೊಂಡೆ ನಾನು. ಕೆಲವೊಂದು ಹ್ಯಾಂಡ್ ವಾಶ್ ಮಾಡೋದಿರುತ್ತಲ್ವ ಬಟ್ಟೆಗಳು, ನಮ್ಮ ಮನೆಯವ್ರದ್ದು ಶರ್ಟ್ ಗಿರ್ಟೆಲ್ಲ, ಅದನ್ನು ನಾನು ಸರ್ಫ್ ಎಕ್ಸೆಲಲ್ಲಿ ನೆನೆಸಿಡ್ತೀನಿ. ಆಮೇಲೆ ಬಾತ್ರೂಮು ಟಾಯ್ಲೆಟು ತೊಳೆಯೋಕ್ಕೆ ನಾನು ಅದೇ ಪುಡಿ ಉಪಯೋಗಿಸ್ತೀನಿ, ಒಂಥರ ಘಮ ಘಮ ಅಂತಿರುತ್ತೆ. ಹಾಗೆ ಒಂದು ವ್ಯಾಸಲಿನ್ ಕೂಡ ತೊಗೊಂಡೆ, ಖಾಲಿ ಆಗಿತ್ತು, ಸಣ್ಣದಿರಲಿಲ್ಲ, ಹಾಗಾಗಿ ದೊಡ್ಡದೇ ತೊಗೊಂಡೆ. ಒಂದಷ್ಟು ದಿನಸಿ ತೊಗೊಂಡು ಬಂದೆ. ನಾವು ಏನೋ ಒಂದು ಥರಕ್ಕೆ ಹೋಗಿರ್ತೀವಿ, 9 ತಗೊಂಡು ಬರ್ತೀವಿ. ಅಲ್ಲಿ ಹೋದ್ಮೇಲೆ ಹಾಗೆ ಅಲ್ವಾ, ಅದು ನೋಡಿದಾಗ ಬೇಕು ಬೇಕು ಅಂತ ಅನಿಸುತ್ತೆ. ಹಾಗಾಗೇ ನಾನು ಸೂಪರ್ ಮಾರ್ಕೆಟ್ಗಳಿಗೆ ಹೋಗಲ್ಲ ನಮ್ಮ ಮನೆಯವ್ರ ಜೊತೆಗೆ. ನಾನು ನಮ್ಮ ಮನೆಯವರಾದರೆ ನಾನು ಏನು ಹೇಳಿರ್ತೀನಿ ಅದನ್ನು ಮಾತ್ರ ತೊಗೊಬರ್ತಾರೆ. ನಾವು ಹಾಗಲ್ಲ, ಏನು ನೋಡ್ತೀವೋ ಅದೆಲ್ಲದೂ ಬೇಕು, ಆ ಥರ ತೊಗೊಂಡು ಬರ್ತೀವಿ. ಇವತ್ತು ಗುರುವಾರ ಆಗಿತ್ತು, ಹಾಗಾಗಿ ನಾನು ತಿಂಡಿ ಏನೂ ತಿನ್ನಲ್ಲ. ಅದಕ್ಕೆ ಸ್ವಲ್ಪ ದೋಸೆ ಹಿಟ್ಟಿತ್ತು, ಅದನ್ನೇ ನಮ್ಮ ಮನೆಯವರಿಗೆ ಪಡ್ಡು ಮಾಡೋಣ ಅಂತ ಹೇಳಿ ಅದೇ ತಿಂಡಿ ಇವತ್ತು. ಮಧ್ಯಾಹ್ನ ನಾನು ಇವತ್ತು ರೈಸ್ ತಿನ್ನಲ್ಲ, ಏನೋ ಹೇಳ್ಕೊಂಡಿದ್ದೆ, ಹಾಗಾಗಿ ರೈಸ್ ತಿನ್ನೋದಿಲ್ಲ ಇವತ್ತು ನಾನು. ಅದಕ್ಕೆ ಹೋಗಿ ರವೆನ ತೊಗೊಬಂದೆ. ಗೋಧಿ ರವೆ ಬದಲು ಇದು ಚಿರೋಟಿ ರವೆ ಅಂತಾರೋ, ಇದಕ್ಕೆ ಉಪ್ಪಿಟ್ಟಿನ ರವೆ ಅಂತ ಕೂಡ ಹೇಳ್ತಾರೆ, ಅದನ್ನು ತೊಗೊಂಡು ಬಂದೆ. ಪಡ್ಡಿಗೆ ಕಾಯಿ ಚಟ್ನಿ ಮಾಡಬೇಕಲ್ವ, ಕಾಯಿ ಇರಲಿಲ್ಲ, ಹಾಗಾಗಿ ನಮ್ಮ ಮನೆಯವ್ರ ಹತ್ರ ಸುಲಿಸ್ಕೊಂಡೆ. ಅವ್ರು ಒಂದೇ ಕಾಯಿ ಸುಲ್ಕೊಟ್ರು. ನಂಗೊಂದು 2 ಕಾಯಿ ಸುಲ್ಕೊಟ್ರೆ ನನಗೆ ತುರಿಯೋ ಕುತ್ಕೊಂಡಾಗ 2 ಕಾಯಿ ತುರ್ಕೊಬಿಟ್ರೆ ನನಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಮತ್ತು ಯಾವಾಗ ಕಾಯಿ ಬೇಕೋ ಆವಾಗ ಆರಾಮಾಗಿ ಫ್ರಿಜ್ಜಿಂದ ತೆಗೆದು ಯೂಸ್ ಮಾಡಬಹುದು. ಬಂದನು ಸುಲ್ದು ಕೊಡ್ತೀನಿ ಅಂತ ಹೇಳಿದ್ರು. ಹಾಗೆ ರವೆ ಇತ್ತಲ್ವ, ಅದನ್ನು ಕೂಡ ಹುರಿಯೋಣ ಅಂತ ಹಾಕಿದೆ. ಕೆಲವೊಂದೆಲ್ಲ ಹುರಿದಿದ್ದೇ ರವೆ ಬರುತ್ತೆ. ಅದೇ ನೋಡ್ತಾ ಇದ್ದೆ ನಾನು, ಇದು ಹುರಿದಿದ್ದೇನಾ ಹುರಿದಿದ್ದೇನಾ ಅಂತ. ಹುರಿದಿದ್ದಲ್ಲ ಇದು. ರವೆ ತುಂಬ ಚೆನ್ನಾಗಿತ್ತು. ಒಂದೊಂದು ಸಲ ರವೆ ತಂದಾಗ ತುಂಬ ಸಣ್ಣದಿರುತ್ತೆ, ಆದರೆ ಈ ರವೆ ಏನಂದರೆ ಸಣ್ಣಕ್ಕೂ ಇರಲಿಲ್ಲ, ದೊಡ್ಡಕ್ಕೂ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಇದಕ್ಕೆ ಉಂಡೆ ರವೆ ಅಂತಾರೋ ಏನೋ ನಂಗೆ ಗೊತ್ತಿಲ್ಲ, ಬನ್ಸಿ ರವೆ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿತ್ತು. ಇದನ್ನು ನಾನು ತುಂಬ ವೀಡಿಯೋಗಳಲ್ಲಿ ನೋಡಿದ್ದೀನಿ. ನಾವೀಗೇನಾದರೂ ಟ್ರಾವೆಲ್ ಮಾಡಬೇಕು ಅನ್ನೋದಿದ್ದರೆ ಉಪ್ಪಿಟ್ಟಿನ ರವೆ ಹುರಿದು ಅದಕ್ಕೆ ಒಗ್ಗರಣೆ ಎಲ್ಲ ಹಾಕಿ ಕ್ಲೀನಾಗಿ ತರಕಾರಿಗಳನ್ನೂ ಹಾಕಿ ಅದನ್ನು ಫ್ರೈ ಮಾಡಿ ಒಂದು ಬಾಕ್ಸಲ್ಲಿ ಹಾಕ್ಕೊಂಡು ಹೋಗ್ತಾರೆ. ಅಲ್ಲಿ ನಿಮಗೆ ಕೆಟಲಲ್ಲಿ ನೀರನ್ನು ಬಿಸಿ ಮಾಡಿಕೊಂಡು ನೀರು ಹಾಕಿಬಿಟ್ರೆ ಉಪ್ಪಿಟ್ಟು ಕೂಡ ರೆಡಿ ಆಗಿಬಿಡುತ್ತೆ. ನಾನು ಚಿನ್ನಿಗೆ ಅದೇ ಅಂದೆ, ಈ ಥರ ಮಾಡ್ತಾರೆ ನೋಡು ಅಂತ ನಾನೊಂದು 2-3 ಲಿಂಕು ಕೂಡ ಕಳಿಸಿದ್ದೆ ಅವಳಿಗೆ. ಅವಳಿಗೆ ಈಸಿ ಆಗುತ್ತಲ್ವ ಹಾಗಾಗಿ. ಯಾಕಂದರೆ ಅವಳಿಗೆ ಅಲ್ಲಿ ಹಾಸ್ಟೆಲಲ್ಲಿ ತಿಂಡಿ ಸರಿಯೇ ಆಗಲ್ಲ, ಬೆಳಗ್ಗೆ ತಿಂಡಿನೇ ತಿನ್ನಲ್ಲ ಅವಳು ಒಂದಿನನೂ. ಯಾವಾಗೋ ಅಪರೂಪಕ್ಕೆ ಒಂದೊಂದು ಸಲ ತಿಂತಾಳೆ ಅಷ್ಟೇ. ಮಧ್ಯಾಹ್ನ ತನಕ ಹಸ್ದಿರ್ತಾಳಲ್ವ, ಮಧ್ಯಾಹ್ನ ಊಟಕ್ಕೂ ಅವಳು ಬರೋದೇ ಇಲ್ಲ. ಹಾಗಾಗಿ ಅವಳಿಗೆ ಸ್ವಲ್ಪ ಗ್ಯಾಸ್ಟ್ರಿಕ್ಕು ಆ ಥರದ್ದೆಲ್ಲ ಆಗುತ್ತೆ. ಇಷ್ಟು ಚಿಕ್ಕ ವಯಸ್ಸಿಗೆ ನನಗೆ ಒಂಥರ ಬೇಜಾರು ಅನಿಸುತ್ತೆ, ಏನೂ ಮಾಡೋಕ್ಕಾಗಲ್ಲ. ಒಂದೊಂದು ಸಲ ಬದುಕು ಹೇಗೆ ಬರುತ್ತೋ ಹಾಗೆ ಸ್ವೀಕರಿಸಬೇಕು ಅಂತಾರಲ್ವ ಹಾಗೆ. ಅದೇ ಅವಳು PUದಲ್ಲಿ ಹಾಸ್ಟೆಲಲ್ಲಿ ಇದ್ಲಲ್ವ, ಹಾಸ್ಟೆಲಲ್ಲಿ ಎಷ್ಟು ಚೆನ್ನಾಗಿರ್ತಾಯಿತ್ತು ಗೊತ್ತಾ ಊಟ, ಅದನ್ನೇ ಜರಿತಾ ಇದ್ಲು. ಇವಾಗ ಅಂತಾಳೆ, ಮಮ್ಮಿ ಅಲ್ಲಿ ಊಟ ಅಂದರೆ ಅಮೃತ ಇದ್ದಂಗೆ ಇರ್ತಾಯಿತ್ತು ಅಂತ. ಯಾಕಂದರೆ ಎರಡೆರಡು ಥರ ಬ್ರೇಕ್ಫಾಸ್ಟೆಲ್ಲ ಕೊಡ್ತಾಯಿದ್ರು, ಇವಾಗ ಒಂಥರನೇ ತಿನ್ನೋಕ್ಕಾಗಲ್ಲ ಅಂತ ಹೇಳ್ತಾಳೆ. ನಿಜ ಹೇಳ್ತೀನಿ, ಪಾಪ ಮಾಡದೆ ಮಾಡ್ತಾರಲ್ವ ಅಡುಗೆನ, ತಿನ್ನೋಕ್ಕೆ ಬರೋಂಗಾರು ಮಾಡಬೇಕಲ್ವ ಅಟ್ಲೀಸ್ಟು. ತಿನ್ನೋಕ್ಕೆ ಬರೋಲ್ಲ ಆ ಥರ ಇರುತ್ತಂತೆ ದಿನಾ. ಒಂದೊಂದು ಸಲ ಅಂತೂ ಅಡುಗೆ ಮಾಡೋರ ಹತ್ರ ಜಗಳ ಎಲ್ಲ ಮಾಡ್ತಾರೆ. ನಾವು ಮಾಡಬೇಡ್ರಿ ಅಂತ ಹೇಳ್ತೀವಿ, ಪಾಪ ಅವ್ರಿಗೆ ಅಲ್ಲಿ ಏನೂ ಸಿಗದೇ ಇರೋದಕ್ಕೆ ಆ ಥರನೂ ಆಗುತ್ತೆ. ನಾವು ಇಷ್ಟೆಲ್ಲ ಮನೇಲಿ ಇದ್ದೂ ಮಕ್ಳಿಗೆ ಏನೂ ಇಲ್ದಂಗೆ ಆಗುತ್ತಲ್ಲ, ಆವಾಗ ಸ್ವಲ್ಪ ಬೇಜಾರಾಗುತ್ತೆ. ಆದರೆ ನನ್ನ ಮಗನಿಗೆ ಊಟ ತಿಂಡಿ ಎಲ್ಲ ತುಂಬಾ ಚೆನ್ನಾಗಿದೆ. ತುಂಬ ಜನ ಸ್ಕೂಲ್ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇದ್ದೀರಾ. ನಾನು ಹೇಳೋದೇನೆಂದರೆ, ನಾನೇನೋ ಹೇಳಿದ್ದೀನಿ ತೋರಿಸಿದ್ದೀನಿ ಅಂತ ನೀವು ಹೋಗಬೇಡಿ. ಒಂದು ಸಲ ಸ್ಕೂಲನ್ನು ಹೋಗಿ ವಿಸಿಟ್ ಮಾಡಿಬಿಟ್ಟು ಹಾಸ್ಟೆಲ್ ಹೇಗಿದೆ ಅನ್ನೋದನ್ನು ಫಸ್ಟು ನೋಡಿ. ಸ್ಕೂಲ್ ಬಗ್ಗೆ ಎರಡು ಮಾತಿಲ್ಲ, ತುಂಬಾ ಚೆನ್ನಾಗಿದೆ. ಹಾಸ್ಟೆಲ್ ನನಗೆ ಓಕೆ ಓಕೆ ಅಂತ ಅನ್ನಿಸ್ತು ಅಷ್ಟೇ, ತುಂಬ ಚೆನ್ನಾಗೇನಿಲ್ಲ. ಆದರೆ ನಮಗೆ ಅನಿವಾರ್ಯ ಆಗಿರೋದ್ರಿಂದ ನಾವು ಬಿಟ್ವಿ. ಹಾಗಾಗಿ ನಾನು ಸೋಷಿಯಲ್ ಮೀಡ್ಯಾದಲ್ಲಿರೋದ್ರಿಂದ ನಾನು ಹಾಗೆಲ್ಲ ಹೇಳೋಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ಎಲ್ಲರಿಗೂ ಹೇಳೋದು ಒಂದೇ, ಗೂಗಲಲ್ಲಿ ಆಫೀಸ್ದು ನಂಬರ್ ಸಿಗುತ್ತೆ. ಒಂದು ಸಲ ಹಾಸ್ಟೆಲ್ನ ವಿಸಿಟ್ ಮಾಡಿ ಮತ್ತು ಕ್ಲೀನಾಗಿ ಅಲ್ಲಿ ವಿಚಾರಿಸ್ರಿ, ಏನು ಎತ್ತ ಅನ್ನೋದನ್ನೆಲ್ಲ ಒಂದು ಸಲ ವಿಚಾರಿಸಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಕೆಲವೊಂದು ಸಲ ಹಾಸ್ಟೆಲ್ನೆಲ್ಲ ತೋರಿಸೋದಿಲ್ಲ ಅವರು, ನಮಗೆಲ್ಲ ತೋರಿಸಿದ್ರು. ಒಂದೊಂದು ಸಲ ಗೊತ್ತಲ್ವ, ತೋರಿಸಿದ್ದೇ ಬೇರೆ ಅಲ್ಲಿರೋದೇ ಬೇರೆ ಕೂಡ ಇರುತ್ತೆ. ಅಷ್ಟೇ, ಮತ್ತೇನೂ ಇಲ್ಲ. ಊಟ ತಿಂಡಿ ಸ್ಕೂಲು ಅದೆಲ್ಲ ತುಂಬಾ ಚೆನ್ನಾಗಿದೆ. ನಾವು ಅಷ್ಟೇ ಬರೀ ಊಟ ತಿಂಡಿನೇ ನೋಡ್ತಾ ಕುತ್ಕೊಂಡ್ರೆ ಮಕ್ಕಳ ಭವಿಷ್ಯನೂ ಮುಖ್ಯ ಆಗುತ್ತಲ್ವ. ಹಾಗಾಗಿ ನಾವು ಹಾಸ್ಟೆಲ್ದೇನು ಅಷ್ಟು ಇದು ಮಾಡಲಿಲ್ಲ. ಮತ್ತು ಶ್ರೇಯನೂ ಕೂಡ ತುಂಬ ಚೆನ್ನಾಗಿ ಹೊಂದ್ಕೊಂಡ, ಅವನು ಯಾವುದೇ ರೀತಿಯಾಗಿರೋ ಕಂಪ್ಲೇಂಟ್ ಆ ಥರ ಏನೂ ಮಾಡ್ತಾ ಇಲ್ಲ. ಹಾಗಾಗಿ ನಾವು ಕೂಡ ಅಷ್ಟೊಂದು ತಲೆಬಿಸಿ ಮಾಡ್ಕೊತಾ ಇಲ್ಲ. ನಾವು ಹೇಳೋದು ಮಗಂಗೆ ಅಷ್ಟೇ, 3 ವರ್ಷ ಇರ್ತೀಯ ಮಗ, ನಿನ್ನ ಕೆಲಸ ಏನು ಓದೋದಲ್ವ, ಅದಷ್ಟು ಮುಗಿಸ್ಕೊಂಡು ಬಾ ಅಂತ ಹೇಳೋದು. ನಾವು ಚಿನ್ನಿಗಾದರೂ ಅಷ್ಟೇ, ಊಟ ತಿಂಡಿ ಚೆನ್ನಾಗಿಲ್ದಾಗ ನಾನು ಹೊರಗಡೆನೇ ತಿನ್ನು ಅಂತ ಮತ್ತೆ ಎಕ್ಸ್ಟ್ರಾ ದುಡ್ಡು ಹಾಕ್ತೀವಿ. ಏನೇ ಆದರೂ ಮಕ್ಕಳಿಗೆ ಪಾಪ ಊಟ ತಿಂಡಿ ಚೆನ್ನಾಗಿರಬೇಕು, ಬೇರೆದು ಹೆಂಗಿದ್ರು ಹೆಂಗೋ ಅಡ್ಜಸ್ಟ್ ಆಗಿಬಿಡ್ತಾರೆ. ದೂರ ಇರೋದ್ರಿಂದ ಪಾಪ ಅವರಿಗೆ ಹೊಟ್ಟೆಗಿಲ್ದಾಗ ಹೆಂಗೆ ಮಾಡ್ತಾರೆ ಅಲ್ವಾ. ಶ್ರೇಯುಗೆ ಅದೊಂದು ಚೆನ್ನಾಗಿದೆ. ಚಿನ್ನಿಗೆ ಅಟ್ಲೀಸ್ಟ್ ಹೊರಗಡೆ ತಿನ್ನೋ ಅಷ್ಟು ಇದಿದೆ. ಆದರೆ ಹೊರಗಡೆ ತಿಂದರೂ ಅವಳಿಗೆ ಹೆಲ್ತ್ ಕೂಡ ಹಾಳಾಗಿಬಿಡುತ್ತೆ. ನಾನು ಅದಕ್ಕೆ ಹೆಚ್ಚಾಗಿ ಫ್ರೂಟ್ಸ್ಗಳು, ಆಮೇಲೆ ಸೌತೆಕಾಯಿ, ಆ ಥರ ವೆಜಿಟೇಬಲ್ಸ್ ಎಲ್ಲ ತಿನ್ನು ಅಂತ ಹೇಳ್ತೀನಿ. ಮತ್ತು ಅಲ್ಲಿ ಹಾಸ್ಟೆಲಲ್ಲಿ ಇಂಡಕ್ಷನ್ ಕೂಡ ಇದೆ, ಏನಾದರೂ ಸಿಂಪಲಾಗಿರೋಂಥದ್ದು ಮಾಡ್ಕೋಬೋದು. ಅವಳು ಮಜ್ಜಿಗೆಗೆ ಅಂದರೆ ಒಗ್ಗರಣೆಗೆ, ಸಾರಿ ಮಜ್ಜಿಗೆ ಮೊಸರಿಗೆ ಒಗ್ಗರಣೆ ಹಾಕ್ಕೊಳ್ಳೋದು ಆ ಥರದ್ದೆಲ್ಲ ಮಾಡ್ಕೊತಾಳೆ ರಾತ್ರಿ ಅಥವಾ ರಾತ್ರಿ ಟೈಮೇ ಅವಳಿಗೆ ಹೆಚ್ಚಾಗಿ ಟೈಮ್ ಸಿಗೋದು. ನಾನು ಬಂದಾಗೆಲ್ಲ ಸ್ವಲ್ಪ ಗೊಜ್ಜುಗಳು ಆ ಥರದ್ದೆಲ್ಲ ಮಾಡಿ ಕಳಿಸ್ತೀನಿ. ಹೋದ ಸಲನೂ ಟೊಮೆಟೊ ಗೊಜ್ಜು ಆ ಥರದ್ದೆಲ್ಲ ಮಾಡಿ ಕಳಿಸಿದ್ದೆ. ಅದನ್ನು ಅಲ್ಲೇ ಬಿಸಿ ಮಾಡಿಕೊಂಡು ತಿನ್ನೋಕ್ಕೂ ಬರುತ್ತೆ. ಒಂದೊಂದು ಸಲ ಅನಿಸುತ್ತೆ, ಅಯ್ಯೋ ಯಾಕಾದರೂ ಹಾಸ್ಟೆಲಲ್ಲಿ ಬಿಟ್ಟಿದ್ದೀವಪ್ಪ ಅಂತಲೂ ಅನಿಸುತ್ತೆ. ಆದರೆ ಏನು ಮಾಡೋದು, ಏನು ಮಾಡೋಕ್ಕಾಗೋದಿಲ್ಲ. ನನಗೆ ಯಾಕೋ ಗೊತ್ತಿಲ್ಲ, ನಿನ್ನೆಯಿಂದ ಶ್ರೇಯುದು ಸ್ವಲ್ಪ ನೆನಪು ಜಾಸ್ತಿ ಆಗ್ತಾ ಇತ್ತು. ಸಣ್ಣನಲ್ವಾ ಅವನು, ಒಂದೊಂದು ಸಲ ತುಂಬ ನೆನಪಾದಾಗ ನಂಗೆ ಒಂದು ಸ್ವಲ್ಪ ಬೇಜಾರಾದಂಗೆ ಆಗಿಬಿಡುತ್ತೆ. ಆಮೇಲೆ ನನಗೆ ನಾನು ಸಮಾಧಾನ ಮಾಡ್ಕೊತೀನಿ. ಅವನು ಫೋನ್ ಮಾಡಿದಾಗೂ ಅಷ್ಟೇ, ಮೊನ್ನೆ ಅವನಿಗೆ ಇದು ಚಿಲ್ಡ್ರನ್ಸ್ ಡೇದು ಪ್ರೋಗ್ರಾಮ್ ಇತ್ತಂತೆ, ಅವತ್ತು ಅವನು ಮಾಡೋದಿತ್ತು ಫೋನು. ಬೆಳಗ್ಗೆ ಮಾಡಲಿಲ್ಲ ಅವನು, ನಾನಂತೂ ಫೋನ್ ಹಿಡ್ಕೊಂಡು ಕಾಯ್ತಾ ಇದ್ದೆ. ಆಮೇಲೆ ಸಂಜೆ ಮಾಡ್ದ. ನನಗೇನಂದರೆ ಬೆಳಗ್ಗೆ 5 ನಿಮಿಷ, ಸಂಜೆ 5 ನಿಮಿಷ, ಎರಡು ಹೊತ್ತು ಮಾತಾಡ್ತಾನಲ್ವ, ನಂಗೊಂದು ಸಮಾಧಾನ ಅನಿಸುತ್ತೆ. ಒಂದೇ ಸಲ 10 ನಿಮಿಷ ಮಾತಾಡಿದ್ರೆ ನಂಗೆ ಸಮಾಧಾನ ಅಂತ ಅನಿಸಲ್ಲ. ಆಮೇಲೆ ಟೈಮ್ ಕೂಡ ಆಗೋಯ್ತು, ಮಮ್ಮಿ ಟೈಮ್ ಆಯಿತು ಅಂತ ಹೇಳ್ದ. ಅಂದರೆ ಅಲ್ಲಿ ಕಟ್ಟಾಗುತ್ತಲ್ಲವ, ಅವ್ರಿಗೆ ಗೊತ್ತಾಗುತ್ತೆ. ಆಮೇಲೆ ಅಯ್ಯೋ ಮಗನೇ ಇಷ್ಟು ಬೇಗ ಟೈಮ್ ಆಯಿತಾ ಅಂತ ಅಂದೆ. ಹೌದಲ್ಲ ಮಮ್ಮಿ ಎಷ್ಟು ಬೇಗ ಟೈಮ್ ಆಯಿತು ಅಂದಾಗ ನನಗೆ ಒಂದು ಸ್ವಲ್ಪ ಬೇಜಾರಂತ ಅನ್ನಿಸ್ತು. ಅವು ಈಗ 2 ವರ್ಷದ ಹಿಂದೆಲ್ಲ ಎಷ್ಟು ಹೊತ್ತು ಬೇಕಾದರೂ ಮಾತಾಡೋಕೆ ಕೊಡ್ತಿದ್ರಂತೆ, ಈಗೇನೋ ಗೊತ್ತಿಲ್ಲ 10 ನಿಮಿಷ ಮಾಡಿದ್ದಾರೆ. ಅವನು ಪಾಪ ಬೆಳಗ್ಗೆ 5 ನಿಮಿಷ, ಅದರಲ್ಲೂ ಅವ್ರ ಡ್ಯಾಡಿಗೆ 1-2 ನಿಮಿಷ ಮಾಡ್ತಾನೆ, ನನಗೆ ನನ್ನ ಹತ್ರ 3 ನಿಮಿಷ ಮಾಡಿ ಮಾತಾಡ್ತಾನೆ. ಅದೇ ಅವ್ರ ಡ್ಯಾಡಿ ಹೇಳ್ತಾ ಇದ್ರಂತೆ, ಡ್ಯಾಡಿಗೆ ಫೋನ್, ನನಗೆ ಫೋನ್ ಮಾಡಿನೇ ಅವ್ರ ಡ್ಯಾಡಿಗೆ ಫೋನ್ ಮಾಡೋದು ಯಾವಾಗಲೂ, ಯಾಕಂದರೆ ನಾನು ಕಾಯ್ತಾ ಇರ್ತೀನಿ ಅಂತ ಅವನಿಗೆ ಗೊತ್ತು. ಅವ್ರ ಡ್ಯಾಡಿನೂ ಹೇಳಿದ್ರಂತೆ, ನಿಮ್ಮ ಮಮ್ಮಿ ಏನು ಬೆಳಗ್ಗೆಯಿಂದ ಕಾಯ್ತಾ ಇದ್ದಾಳೆ, ಫಸ್ಟ್ ಅವಳಿಗೆ ಮಾಡು ಅಂದ್ರಂತೆ. ಇಲ್ಲ ಡ್ಯಾಡಿ ಮಮ್ಮಿಗೆ ಮಾಡಿನೇ ನಿಮಗೆ ಮಾಡಿದೆ ಅಂತ ಹೇಳಿದ್ನಂತೆ. ನಾನು ಯಾವಾಗಲೂ ಅಂದ್ಕೊಳೋದು ಮಕ್ಕಳಿಬ್ರಿಗೂ ಡ್ಯಾಡಿ ಮೇಲೆ ಪ್ರೀತಿ ಜಾಸ್ತಿ ಅಂತ. ಯೂಶ್ವಲಿ ನನಗೆ ಇಬ್ಬರು ಜಾಸ್ತಿ ಫೋನ್ ಮಾಡೋದು, ನನ್ನ ಹತ್ರ ಜಾಸ್ತಿ ಟೈಮ್ ಮಾತಾಡೋದು. ಅಂದರೆ ಅವ್ರು ನಮ್ಮನೆಯವ್ರು ಹೆಚ್ಚಿಗೆ ಮಾತು ಆಡಲ್ಲ, ಏನು ಮಾಡ್ತಾಯಿದ್ದೆ ಏನು ಎತ್ತ ಅಷ್ಟೇ ಕೇಳ್ತಾರೆ ಬಿಟ್ಟರೆ ಬೇರೆ ಏನೂ ಮಾತಾಡಲ್ಲ. ನಾನು ಸ್ವಲ್ಪ ಬೇರೆ ಎಲ್ಲ ಮಾತಾಡ್ತೀವಲ್ವ, ತಾಯಂದ್ರೆ ಹಾಗೆ ಅಲ್ವಾ, ಹಾಸ್ಟೆಲಲ್ಲಿ ಏನಾಯಿತು, ಊಟ ಚೆನ್ನಾಗಿ ಮಾಡಿದ್ಯಾ, ನಮಗೆ 108 ಇರುತ್ತೆ, ನಮಗೆ 10 ನಿಮಿಷ ಅಲ್ಲ 10 ಗಂಟೆ ಕೊಟ್ರೂ ನಮಗೆ ಟೈಮ್ ಸಾಕಾಗಲ್ಲ, ಆ ಥರ ನಮಗೆ ಬೇಕು. ನಮ್ಮನೆಯವ್ರಿಗೆ 1 ನಿಮಿಷ 2 ನಿಮಿಷ ಸಾಕು ಅವ್ರಿಗೆ ಮಾತು ಅಷ್ಟೇ. ಅವರು ನನ್ನ ಹತ್ರ ಮಾತಾಡೋದು ಅಷ್ಟೇ, ಮಕ್ಳ ಹತ್ರ ಮಾತಾಡೋದು ಅಷ್ಟೇ. ಸ್ಕೂಲ್ ಬಗ್ಗೆ ತುಂಬ ಜನ ಎನ್ಕ್ವೈರಿ ಮಾಡ್ತಿದ್ರಲ್ಲ, ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಅಲ್ಲೇ ಮಾತಾಡಿಕೊಂಡು ಒಂದು ಸಲ ಹಾಸ್ಟೆಲ್ಗೆ ಮಕ್ಕಳನ್ನ ಬಿಡ್ತೀವಿ ಫಸ್ಟ್ ಟೈಮು ಅಂದಾಗ ಒಂದು ಸಲ ನೋಡ್ಕೊಂಬರೋದು ತುಂಬ ಒಳ್ಳೆಯದು ಅಷ್ಟೇ. ಯಾಕಂದರೆ ನಾನು ಹೇಳಿದೆ ಅಂತ ಬ್ಲೈಂಡಾಗಿ ನನ್ನನ್ನು ನಂಬಿ ನೀವು ಸೇರಿಸ್ಬೇಡಿ. ಯಾಕಂದರೆ ನಾವು ಯಾವುದೋ ಇದ್ರಲ್ಲಿ ಸೇರಿಸಿರ್ತೀವಿ, ನಿಮಗೆ ಏನೋ ಬೇರೆ ಥರದ್ದೆಲ್ಲ ಹಾಗಿರಬೇಕಿತ್ತು ಹೀಗಿರಬೇಕಿತ್ತು ಅಂತ ನಿಮ್ಮನ್ನು ನೋಡಿ ಸೇರಿಸಿದ್ವಿ ಅನ್ನೋದಕ್ಕಿಂತ ನೀವು ಒಂದು ಸಲ ಹೋಗಿ ನೋಡಿಕೊಂಡು ಮಕ್ಕಳನ್ನ ಹಾಸ್ಟೆಲಿಗೆ ಬಿಡಿ. ತುಂಬ ಅನಿವಾರ್ಯ ಇದ್ದರೆ ಮಾತ್ರ ಮಕ್ಕಳನ್ನ ಹಾಸ್ಟೆಲಿಗೆ ಬಿಡಿ. ನಮ್ಮ ಥರ ಅನಿವಾರ್ಯ ಇಲ್ಲ ಅಂದರೆ ದಯವಿಟ್ಟು ಹಾಸ್ಟೆಲಿಗೆ ಬಿಡಬೇಡಿ ಮಕ್ಕಳನ್ನ. ಆದಷ್ಟು ಒಂದು 10th ತನಕ ನಮ್ಮ ಜೊತೆಗೆ ಮಕ್ಕಳು ಬೆಳೆದ್ರೆ ತುಂಬ ಒಳ್ಳೆಯದು. ನಮಗೂ ಅಷ್ಟೇ, ಚಿನ್ನಿನ ನಾವು 10th ಆದಮೇಲೆ ಸೇರಿಸಿದ್ದು. ಶ್ರೇಯುಗೆ ನಮಗೆ ಅನಿವಾರ್ಯದಿಂದ ನಾವು ಶ್ರೇಯುನ ಬಿಟ್ವಿ ಅಷ್ಟೇ. ಸ್ಕೂಲ್ ಚೆನ್ನಾಗಿದ್ದಿದ್ರೆ ನಾನು ಖಂಡಿತ ಬಿಡ್ತಿರಲಿಲ್ಲ. ಮತ್ತು ಗಂಡು ಮಕ್ಕಳು ಗೊತ್ತಲ್ವ, ಸ್ವಲ್ಪ ಮಾತುಗಳು ಕೇಳಲ್ಲ, ಆಮೇಲೆ ಸ್ಕ್ರೀನ್ ಟೈಮ್ ಕೂಡ ಜಾಸ್ತಿ ಆಗಿಬಿಟ್ಟಿತ್ತು, ಅದು ಒಂದು ಕಾರಣ. ಹಾಗಾಗಿ ನಾವು ಬಿಟ್ವಿ. ಅದೇ ಅನಿವಾರ್ಯ ಇದ್ದರೆ ಮಾತ್ರ ಮಕ್ಕಳನ್ನ ಹಾಸ್ಟೆಲಿಗೆ ಬಿಡಿ, ಇಲ್ಲ ಅಂದರೆ ಹಾಸ್ಟೆಲ್ಗೆ ಬಿಡಬೇಡಿ. ಆ ಟೈಮ್ ಇರುತ್ತಲ್ವ, ಅದೊಂಥರ ಪ್ರೀಷಿಯಸ್ ಟೈಮ್ ಅದು, ಮಕ್ಕಳು ಬೆಳೆಯೋದು ಆ ಟೈಮ್. ಅದನ್ನು ನಾವು ನಮ್ಮ ಎದುರುಗಡೆನೇ ಮಕ್ಕಳು ಬೆಳಿಬೇಕು, ಮತ್ತು ನಮ್ಮ ಜೊತೆಗಿರಬೇಕು. ಇನ್ನು ನನ್ನ ಮಕ್ಕಳು ಮನೆಗೆ ಯಾರೂ ಬರೋದಿಲ್ಲ, ಆ ಟೈಮಲ್ಲಿ ಮಾತ್ರ ನಮ್ಮ ಮಕ್ಕಳು ನಮ್ಮ ಜೊತೆಗಿರ್ತಾರೆ. ಹಾಗಾಗಿ ಅನಿವಾರ್ಯ ಇದ್ದರೆ ಮಾತ್ರ ಮಕ್ಕಳನ್ನ ಹಾಸ್ಟೆಲಿಗೆ ಬಿಟ್ಟರೆ ತುಂಬ ಒಳ್ಳೆಯದು. ಅಷ್ಟೇ, ಮತ್ತೇನಿಲ್ಲ. ನೀವು ಹಾಸ್ಟೆಲಿಗೆ ಬಿಟ್ಕೊಂಡು ನಮಗೆಲ್ಲ ಹಂಗಂತೀರ, ಅಡ್ವೈಸ್ ಮಾಡ್ತೀರಾ ಅಂತ ನೀವು ಯಾರಾದರೂ ಕೇಳ್ಬೋದು. ಅದೇ ಹೇಳ್ತಾ ಇದ್ದೀನಲ್ಲ, ಅನಿವಾರ್ಯ ಇದ್ದಾಗ ಮಾತ್ರ ಬಿಡಿ, ಇಲ್ಲಾಂದರೆ ಬಿಡೋಕ್ಕೆ ಹೋಗಬೇಡಿ ಅಷ್ಟೇ. ಹಾಗೆ ನಮ್ಮ ಮನೆಯವ್ರದ್ದು ಕೂಡ ತಿಂಡಿ ಆಯಿತು. ನಾನು ನಮ್ಮ ಮನೆಯವ್ರಿಗೆ ರವೆ ಹಾಕ್ಕೊಡಿ ಅಂತ ಹೇಳಿದೆ. ಅವ್ರೇನೋ ಕೆಲಸ ಮಾಡ್ತಾಯಿದ್ರು, ನಾನು ರವೆ ಹಾಕಕ್ಕೆ ಹೋದೆ. ನಾನು ಉಲ್ಟಾ ಮಾಡಬೇಕಾಗಿತ್ತು, ಬಾಣಲೆ ಒಳಗೆ ರವೆ ಹಾಕ್ಕೊಂಡು ತಟ್ಟೆ ಒಳಗೆ ಇಟ್ಕೊಂಡು ಹಾಕಬೇಕಾಗಿತ್ತು. ಅದು ನೋಡಿ ಈ ಥರ ಆಯಿತು. ಹಾಗೆ ನಾನು ಆಮೇಲೆ ವ್ಲಾಗ್ನ ಏನು ಕಂಟಿನ್ಯೂ ಮಾಡಲಿಲ್ಲ. ಇವತ್ತಿನ ವ್ಲಾಗ್ ಸ್ವಲ್ಪ ಸಣ್ಣದಾಗುತ್ತೆ. ನನಗೆ ಯಾಕೋ ವ್ಲಾಗ್ ಮಾಡಬೇಕು ಅನ್ನೋ ಇದು ಇರಲಿಲ್ಲ. ಹಾಗಾಗಿ ಮಧ್ಯಾಹ್ನ ಸ್ನಾನ ಗೀನ ಎಲ್ಲ ಆಯಿತು, ಹಾಗೆ ಪೂಜೆ ಕೂಡ ಆಯಿತು. ಗುರುವಾರ ಆಗಿರೋದ್ರಿಂದ ಪೂಜೆನೂ ಆಯಿತು. ತುಂಬ ಹಸಿವು ಆಗ್ತಾಯಿತ್ತು, ಹಾಗಾಗಿ ನಾನು ಅನ್ನ ಸ್ವಲ್ಪ ಮಾಡಿದೆ. ಸಾಂಬಾರು ಕೂಡ ನೆನ್ನೆ ಇತ್ತು, ಉಪ್ಪಿಟ್ಟನ್ನೇ ಸ್ವಲ್ಪ ಮಾಡಿದ್ರೆ ನಮ್ಮ ಮನೆಯವರು ಉಪ್ಪಿಟ್ಟು ತಿಂದು ಬೇಕಾದರೆ ಅನ್ನ ಸಾರು ಊಟ ಮಾಡ್ತಾರೆ ಅಂತ ಉಪ್ಪಿಟ್ಟನ್ನೇ ಜಾಸ್ತಿ ಮಾಡ್ತಾಯಿದ್ದೀನಿ. ಹಾಗೆ ರಾತ್ರಿಗೂ ಕೂಡ ನನಗೆ ರೈಸ್ ತಿನ್ನಲ್ಲ ನಾನು, ಹಾಗಾಗಿ ರಾತ್ರಿಗೂ ಸೇರಿಸಿ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೇ ಸ್ವಲ್ಪ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗಾಗಿ ಅದೇ ರವೆ ಇತ್ತಲ್ವ, ಹಾಗೆ ಬಾಳೆಹಣ್ಣು ತರೋದಕ್ಕೆ ಹೇಳಿದ್ದೆ ನಮ್ಮ ಮನೆಯವರಿಗೆ. ಬಾಳೆಹಣ್ಣು ತೊಗೊಂಡು ಬಂದಿದ್ದರು. ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಮಾಡ್ತಾರಲ್ವ, ಸೇಮ್ ಅದೇ ಥರ ಮಾಡಿದ್ದೆ. ಆದರೆ ಅಷ್ಟೊಂದು ರುಚಿಯಾಗಿರಲಿಲ್ಲ, ಸ್ವಲ್ಪ ಟೇಸ್ಟು ಕಮ್ಮಿ ಇತ್ತು. ಅದೇನೋ ಗೊತ್ತಿಲ್ಲ, ದೇವ್ರ ಮಹಿಮೆನೋ ಏನೋ ಗೊತ್ತಿಲ್ಲ, ಆ ಪ್ರಸಾದ ಅಷ್ಟು ರುಚಿಯಾಗಿ ಇರುತ್ತೆ. ನಾವು ಎಷ್ಟು ಮಾಡಿದ್ರೂ, ಅದು ಎಷ್ಟೇ ತುಪ್ಪ ಹಾಕಿ ಏನೇ ಹಾಕಿದ್ರೂ ಅಷ್ಟು ರುಚಿಯಾಗಿ ಬರಲ್ಲ. ಅದು ದೇವ್ರ ಮಹಿಮೆ ಅನಿಸುತ್ತೆ. ಹಾಗೆ ಈ ಕಡೆ ಉಪ್ಪಿಟ್ಟು ಕೂಡ ಆಯಿತು, ಆ ಕಡೆ ಕೇಸರಿ ಭಾತ್ ಕೂಡ ಆಯಿತು. ಇದಕ್ಕೆ ನೀರು ಬದಲು ಬರೀ ಹಾಲು ಹಾಕಿ ಮಾಡಿದ್ದೆ, ಚೆನ್ನಾಗಾಗಿತ್ತು. ನೀವು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ, ನಾನು ಕೂಡ ಯೂಟ್ಯೂಬಲ್ಲಿ ಸರ್ಚ್ ಮಾಡಿನೇ ಇದನ್ನು ಮಾಡಿದೆ, ಚೆನ್ನಾಗಾಗಿತ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನಾಳಿನ ವ್ಲಾಗಲ್ಲಿ ಸಿಗ್ತೀನಿ.